ಬಸವಣ್ಣ, ತವ್ರ ಮನಿ ಒಳಗ ಹಕ್ಕ ಹೆಂಗೈತಪ್ಪ ಅಂತ ಕೇಳಿದ್ರ ಮುಂಜಾನೆ ಎದ್ದು ಕೂಡ್ಲೆ ನಮ್ಮ ತಾಯಿಯವರು ಕೊಡ್ತಾರದ ಮಾತು ಬೇರೆ ಐತಿ.
ಏನೈತ್ರಿಪ್ಪ? ಹಸನೆ ಇಟ್ಟ ಹವಾ ಕ್ಯಾರೆ ಒತ್ತದ ಸೀರಿ ಜಂಪರ ಬೆಳ್ಳಿ ಬಂಗಾರ ಅವ್ರು ನಿಮಗೆ ಏನು ಕೊಡಂಗಿಲ್ಲ. ನಾವು ವರ್ಷದಾಗ ಒಮ್ಮೆ ಕುಡು ಪದ್ಧತಿ ಅದ ನಮ್ಮದು.
ಯಾಕೋ ವರ್ಷದಾಗ ಒಮ್ಮೆ ಕೊಡೋ ಪದ್ಧತಿ.
ಹೌದ್ರಿವ?
ಯಾವಾಗೂ
ಮನೆ ಮ್ಯಾಗ ಕುಡು ಪದ್ಧತಿ ಅದ ನಮ್ಮದು.
ಏನಾರ ಕೊಡ್ತೀರೋ?
ಬಂಗಾರ ಕೊಡ್ತೀರಿ ಬಂಗಾರ.
ಬಂಗಾರ ಕೊಡ್ತೀರ?
ಹೌದು, ಜಾಲಿ ತಪ್ಪಲ.
ಎಂತದು? ಏಯ್ ಬಸವಣ್ಣ, ಇರ್ಲಿ, ನನ್ನ ತವ್ರ ಮನಿ ಯಾವತ್ತು ಹಾಲು ಉಕ್ಕದಂಗ ಉಕ್ಲಿ.
ಏನೈತ್ರಿವ ಈ ಮಾತಂದಿರಿ ಅಂತಂದ್ರ ನಸಿಕಿನಾಗ ಒಂದ್ ಜಂಪರ್ ಪೀಸ್ ಒಯ್ಯಿರಿ ನೀವು.
ಅಡ್ಡರ ಹೊಡಿ ತುಂಬುತ್ತಾರಿಲ್ಲ.
ಹೌದು ಹೌದು,
ಅದಕ್ಕೆ ನಿನ್ನಂತ ಅವತಾರ ಇರ್ತಾರ ಅಂತ ಹೇಳಿ ನನ್ನ ತಾಯಿ ಇರ್ತಾನ ಅಟ್ಟಿ ನನಗೆ ತವ್ರ ಮನಿ ಅಂದಾರ ಬಸವಣ್ಣ.
ಹೌದ್ರಿಪ್ಪ.
ಅದಕ್ಕೆ ನನ್ನ ತಾಯಿ ಬಳಗ ನನ್ನ ತಂದೆ ಬಳಗ ಅವ್ರು ಬಹಳ ಚಂದ ಕೂಡಿರಿಪ್ಪ ಅಂತ ಕೇಳಿದ್ರ
ಎದ್ದು ಹೋಗ್ರಿ ನಿಮ್ಮ ಮನೆಗೆ ನೀವೇನು.
ಅವ್ರ ಮನಿ ಕಳಿಸಿ ಬೇಕಾಗ್ಯದ.
ನಾನು ಜೇಬಿಗೆ ಹೋಗ್ತೀನ್ರಿ. ಹೌದು ಹೌದು
ಅವ್ರ ಪುಕ್ಕಟ ಕರ್ಸಿಲ್ಲ, ರೊಕ್ಕ ಕೊಟ್ಟಾರ.
ಹೌದು, ನಂಗೇನು ಕೊಟ್ಟಿಲ್ಲ, ನಿಮ್ಗೆ ಕೊಟ್ಟಾರ ಅವರು.
ಅದಕ್ಕೆ ನನ್ನ ತಾಯಿ ಬಳಗಕ್ಕೆ ಒಂದು ಪ್ರೀತಿ ಮಾತು ಕೇಳಬೇಕು ಅನ್ನೋ ಆಸೆ ಆಗ್ಯದ.
ಏನ್ ಕೇಳ್ಬೇಕತ್ರಿಪ್ಪ ನೀವು?
ಎಂತ ಪ್ರೀತಿ ಮಾತಪ್ಪ ಅಂತ ಕೇಳಿದ್ರೆ ಸ್ವತಃ ಮಾಡಿ ಒಂದು ಮಾತು ಕೇಳ್ಬೇಕು ಅನ್ನೋ ಆಸೆ ಆಗ್ಯದ.
ಕೇಳಲ್ಲ,
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರ ಆಗೋ ಮಾತಿಲ್ಲ, ಯಾಕಂದ್ರೆ ಟೈಮ್ ಬಾಳ ಆಗ್ಯದ.
ಟೈಮಿಂಗ್ ಬಾಳ ಆಗ್ಯದ್ರಿಪ್ಪ.
ನನ್ನ ತಾಯಿ ಬಳಗಕ್ಕೆ ಒಂದು ಪ್ರೀತಿ ಮಾತು ಏನಪ್ಪಾ ಅಂತ ಕೇಳಿದ್ರ, ತವರು ಮನಿ ಒಳಗೆ ಇರುತ್ತ ನಾನು, ಇರುತ್ತ ನಾನು ಅಂದ್ರೆ ನೆಲೋಗಿ ಗ್ರಾಮದೊಳಗೆ ಇರುತ್ತ ನಾನು.
ಏನ್ ಕೇಳ್ಬೇಕತ್ರಿವ? ತವ್ರ ಮನೆಯೊಳಗ. ಹೌದ್ರಿಪ್ಪ, ಹೌದು.
ತಾಯಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋಗಿರ್ತೀರಿ, ಏನು ಸುಡುಗಾಡ ಹೋಗ್ತಾರೆ?
ಎಲ್ಲಿ ಹಳ್ಳಕ್ಕ ಹಳ್ಳಕ್ಕ ಹೋಗ್ತಾರ.
ತಾಯಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋದ ಕಾಲಕ್ಕ ಇದು ನನ್ನ ತಾಯಿ ಸೀರೆ ಅಂತ ತಿಳ್ಕೊಂಡು ಎಷ್ಟು ಪ್ರೀತಿ ಇಟ್ಕೊಂಡು ಸಾಬೂನ ಹಚ್ಚಿ ತಿಕ್ಕಿ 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 ಹಸನಾಗುತ್ತನ ಒಗದಿರ್ ನೋಡು.
ಹೌದು, ತಿಳ್ಕೊಂಡು ಎಷ್ಟು ಕಾಳಜಿ ಇಟ್ಕೊಂಡು ಯಾವುದು ನಿರ್ಮಾ ಪುಡಿ ಹಾಕಿ ಸಾಬಾನ್ ಹೀಲ್ ಸಾಬಾನ್ ಹಾಕಿ ಎಲ್ಲ ಹಾಕಿ ಹೋಗಿದ್ರಿ ನೋಡು.
ನಿನಗೆ ಹೆಂಗ್ ಗೊತ್ತು?
ನಾನು ಹೋಗಿದ್ರಿ ನಮ್ಮ ಅವ್ವ ಜೋಡ ಹೋಗ್ಯಾಕ, ನಮ್ಮ ಅವ್ವ ಹೋಗ್ದೋಗ್ ಕೊಡ್ತೀವಿ ನಾ ಹಿಂಡ್ತೀನಿ.
ಏನ್ ಮಾಡ್ತಿದ್ಲು? ಅದನ್ನು ಮಾಡ್ಯಾರಿ.
ಹೌದು
ತಾಯಿ ಸೀರೆ ಪ್ರೀತಿ ಎಷ್ಟು ಪ್ರೀತಿ ಇಟ್ಕೊಂಡು ಒಗದಿರ್ ನೋಡು. ನಾಳೆ ಗಂಡನ ಮನೆಗೆ ಹೋದ ಕಾಲಕ್ಕ ಅತ್ತಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋದ ಕಾಲಕ್ಕ ಇದು ನನ್ನ ಅತ್ತಿ ಸೀರೆ ತಿಳ್ಕೊಂಡು ಪ್ರೀತಿ ಇಟ್ಕೊಂಡು ಕಾಳಜಿ ಇಟ್ಕೊಂಡು
ಹೌದ್ರಿಪ್ಪ, ಹೌದು, ತಿಳ್ಕೊಂಡು, ಹೌದು, ವಿಶ್ವಾಸ ಇಟ್ಕೊಂಡು
ಒಬ್ಬರಾರಿ ಪ್ರೀತಿ ಇಟ್ಕೊಂಡು ಒಗದಿರ ನನ್ನ ಕೈ ಎತ್ತಿರುವ ನೋಡುದು. ಒಬ್ಬರಾರಿ ಕೈ ಎತ್ತರಿ, ಸುಮ್ಮನೆ ಎತ್ತರಿ.
ಎಬ್ಸ್ರಿ ಅವ್ವ. ಅತ್ತಿ ಸೀರೆ ಒಳಗೆ
ಏ ಆ ಕಡೆ
ಒಬ್ರು ಇಲ್ಲಿ ಯಾವ ಒಂದ್ ಕಣ್ಣಲ್ಲಿ ಕೂಡ್ರಿ, ಹನಿ ಹನಿ ಬರ್ತಾವ.
ಈ ಕಡೆ ಈ ಕಡೆ ಸುಮ್ಮನೆ ಕೈ ಎತ್ತರೆ ಇವಾಗ ಕಿಮ್ಮತ್ ಉಳಿಸ್ರಿ.
ಅಕ್ಕ, ಇವ್ರು ಎದಕ್ಕೆ ವಿಷಯ ನಿಮ್ ಕೂಣ ಅವತ್ತು?
ಏನು? ಯಾಕೋ?
ನಮ್ಮ ಅವ್ವನ ಬಳಗದವ್ರು ಯಾಕೆ ವಿಷಯ ಗೊತ್ತೇನು?
ಯಾಕೋ?
ಇವ್ರ ಅತ್ತಿ ಸೀರಿ ಸಾಬೂನ್ ಹಚ್ಚಂದೆ ಹೋದಾರ ಇವ್ರು.
ಹಂಗೇನಿಲ್ಲ, ಸುಮ್ಮ ಜನದಾಗ ನಾಚಿಕೆ ಎತ್ತಂಗಿಲ್ಲ ಅವ್ರು, ಒಗದಿರ್ತಾರ ಅವ್ರು.
ಮತ್ತೆ ಹೆಂಗ್ರಿಪ್ಪ? ನೋಡ್ರಿ, ನಮ್ಮ ತಂದೆ ಒಳಗೆ ಹೆಂಗ್ ನಡ್ತದ, ಕುಲ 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 ಪೀಡ ಈ ಕಡೆ ಹೋಯ್ತಂದ್ರೆ ಇವ್ರು.
ಅವ್ರು ಬಹಳ ಖುಷಿ ಒಳಗದಾರ,
ಯಾವತ್ತು ಬೆಂಕಿನೇ ನಮ್ಮದು ಬಳಗ.
ಒಟ್ಟು ಬೆಂಕಿನ.
ಹೌದು ಹೌದು.
ಅದಕ್ಕೆ ನನ್ನ ತಂದೆ ಬಳಗದವ್ರು ನಗಾಕತ್ತಾರಪ್ಪ ಅಂತ ಕೇಳಿದ್ರೆ ನಮ್ಮ ಅಪ್ಪಗೂ ಒಂದು ಮಾತು ಕೇಳಬೇಕು ಪ್ರೀತಿ ಆಗ್ಯದ.
ಏನ್ ಕೇಳ್ಬೇಕತ್ತೀರಿವ ನೀವು?
ಸತ್ತಾ ಮಾಡಿ ಒಂದು ಮಾತು ಏನ್ ಕೇಳೋದಪ್ಪ ಅಂತ ಕೇಳಿದ್ರ, ಒಂದು ದೊಡ್ಡ ಟೇಬಲ್ ಮ್ಯಾಗ
ಕೇಳಲ್ಲ. ಇಂಥ ಟೇಬಲ್ ಮ್ಯಾಗ
ಅದೇ ಕಾಣಕತ್ತದ ನಿನಗ, ಒಂದು ದೊಡ್ಡ ಟೇಬಲ್ ಮೇಲೆ ಒಂದು ಗ್ಲಾಸ್ ಒಳಗ ಹಾಲ,
ಹೆಂಗ್ ಮಗಳಾಗಿಟ್ಟಾರಲ್ರಿ ಅವರು. ಗಾಜಿನ ಗಾಲ ಸಸನ್ಯಾವು. ಹೌದು, ನನಗ್ ಗೊತ್ತಿಲ್ಲಪ್ಪ ಅದು.
ಇನ್ನೊಂದು ಗ್ಲಾಸ್ ಒಳಗ ಗೊತ್ತಿಲ್ಲ, ಒಂದು ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ,
ಹೌದು, ದಾರು ಅಂದ್ರೆ ಬಿಪಿ ನಮ್ಮ ಹಾವೇರಿ ಬೆಂಗಳೂರು ಹೊಟ್ಟಿ ಮಿರ್ಚಿ ಚಾಪ್ ಇವನು.
ದಾರು ಮೇಲೆ ಎಷ್ಟು ಪ್ರೀತಿ ಇಟ್ಟುಕೊಂಡು ಒಂದ್ ಹನಿನೂ ತೆಳಗ ಚೆಲ್ಲಲಾರ್ದೆ
ಎಷ್ಟು ಕಾಜಿ ಇಟ್ಟುಕೊಂಡು ಸದಾಶಿವ ಮುತ್ತಾಗ ಬಳ್ಳ ಹಾಕಿ ಎರಡೇ ಹನಿ ಬಿಟ್ಟು.
ಎಷ್ಟು ಪ್ರೀತಿ ಇಟ್ಟುಕೊಂಡು ದಾರು ಗ್ಲಾಸ್ ಕುಡಿತೀರ ನೋಡು, ಅದೇ ಪ್ರೀತಿ ಹಾಲಿನ ಮೇಲೆ ಐತೆ ನೋಡು, ಒಬ್ಬರ ಕೈ ಎತ್ತರ ನೋಡು.
ಹೌದ್ರಿಪ್ಪ. ನೋಡಿ ನಮ್ಮ ಬಳಗ
ಯಾಕಯ್ಯೋ ನೀ ಯಾಕೆ ಎತ್ತಕತ್ತಿ?
ಅಕ್ಕವ್ರ ಒಂದು ಮಾತಿ ಇಲ್ಲ, ನಮ್ಮ ಬಳಗ ಎಬ್ಬಿಸ್ಬೇಕಂತ ಎಬ್ಸ ತಿಳ್ಕೊಂಡ್ರಿ ನೀವು.
ಬಾಳ ಜನ ಅದು ನಿನ್ನ ಒಳಗ.
ಯಾಕೆ ವಿಷಯ ನಿಮ್ಗೆ ಕೂಣ ಗೊತ್ತದು?
ಯಾಕೋ?
ಎನ್ಕ ನಮ್ಮ ಅವ್ವನ ಬಳಗದವ್ರಿಗೆ ಎಲ್ಲರಿಗೆ ಪ್ರಶ್ನೆ ಕೇಳ್ರಿ, ಯಾರು ಒಬ್ರು ಕೈ ಎಬ್ಸಿಲ್ಲ ಸ್ನೇಹಿತರು.
ಅದಕ್ಕ
ಈ ಜಾರ್ ಕರ್ದು ನಾವು ಒಂದ್ 7-8 10 ಮಂದಿ ಕೈ ಎಬ್ಸಿರಿ, ಗಂಡಸ ಮಕ್ಳು ಜಾತಿಗೆ ಅವಮಾನ ಕಟ್ಟಿ ಎಬ್ಸ್ಯಾರ ನಮ್ಮ ಅಣ್ಣಗಳು.
ಅವರು ಹೆಂಗ
ನನಗತಿ ನೀರ್ ಹಾಕಂದೆ ನೈಟ್ ಹೊಡಿಯೋರ್ದಾರ ಅವರು.
ಹಂಗೇನಿಲ್ಲ ಬಸಣ್ಣ.
ಹೌದ್ ಹೌದ್ರಿಪ್ಪ.
ದಯವಿಟ್ಟು ಯಾರ್ಯಾರು ದಾರು ಕುಡಿತೀರಲ್ಲ, ನಮ್ಮ ಮುತ್ತೂರು ಸಂಘದ ಪರವಾಗಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಯಾರ್ಯಾರು ದಾರು ಕುಡಿತೀರಲ್ಲ ದಯವಿಟ್ಟು ಇನ್ನು ಮುಂದೆ ಕುಡಿಯಾಕ ಹೋಗ್ಬೇಡ್ರಿ.
ಏನ್ ಕೇಳ್ಕೊಬೇಕತ್ರಿಪ್ಪ?
ಯಾಕಂದ್ರ ದಾರು ಕುಡಿಯೋದ್ರಿಂದ ಸಂಸಾರ ಹಾಳಾಗ್ಯಾವ, ಸಂಸಾರ ಹಾಳಾಕ್ಕವ.
ಇವ್ರ ಮಾತು ಕೇಳಿ ಎಲ್ಲಾರ ಬಿಟ್ರಿಪ್ಪ ನೀವು.
ಯಾಕೋ
ಎತ್ತರ್ನಾಗ ಕುಡಿದು ಬಿಡಿಸಿ ಕೊಂದಿರಿ ಅದನ್ನ.
ದಾರು ಕುಡಿಬಿಟ್ರೆ ಸಾಯ್ತಾರೇನು
ಇವ್ರ ಮಾತು ಒಟ್ಟ ಕೇಳಕ್ ಹೋಗ್ಬೇಡ್ರಿ. ಹರಿಯ ಕುಡ್ರಿ, ಮದ್ದಿಂದ ಕುಡ್ರಿ, ಸಂಜೆ ಕುಡ್ರಿ, ಮಣ್ಕೋಟ್ನ ಕುಡಿದು ಮಣ್ಕೋರಿ.
ಏನು?
ಬಿಸ್ಲೇರಿ ಬಾಟಿ.
ಅದಕ್ಕೆ ದಯವಿಟ್ಟು ಹಾಲು ಕುಡಿಯೋದ್ರಿಂದ ಶಕ್ತಿ ಬರ್ತೈತಿ, ಖರೆ ದಾರು ಕುಡಿಯೋದ್ರಿಂದ ಶಕ್ತಿ ಬರಂಗಿಲ್ಲ.
ಹೌದ್ರಿಪ್ಪ.
ಅದೊಂದ್
ನೀವ್ ಎತ್ತರ ಹುಚ್ಚದ್ರಿ ಅದನ್ನ.
ಯಾಕೋ
ದಾರು ಇವ್ರ ಮಾತು ಕೇಳಿ ಯಾರ್ಯಾರು ಬಿಡ್ತಾರೆ ಬಿಡ್ರಿ, ಹಸ್ನ್ಯಾರು ನಾನು ಒಟ್ಟ ಬಿಡಂಗಿಲ್ಲ ದಾರು. ಇಬ್ರೇ ಕುಡಿಯೋರು ನಾವು.
ನೀವಿಬ್ಬರೇ ಕುಡಿಯೋರ ಅಂದ್ರೆ ದಾರುದಿಂದ ಶಕ್ತಿ ಬರ್ತೈತೆ.
ಹೌದ್ರಿ. ಇವ ದಾರು ಕುಡಿಯೋದ್ರಿಂದ ಮೂರು ಲಾಭ ಅದಾವ್ರಿ.
ದಾರು ಕುಡಿಯೋದ್ರಿಂದ ಲಾಭ ಅದಾವ.
ಹೌದು.
ಯಾವ್ಯಾವ?
ದಾರು ಕುಡಿದು ಹೊಂಟ್ರ ನಾಯಿ ಮುಂದಕ್ಕೆ ಕಲಿಯಂಗಿಲ್ಲ.
ಯಾಕೋ?
ರೋಡ್ ಎಲ್ಲ ನಮ್ದಾಗಿರ್ತೈತಿ, ನಾಯಿ ಯಾವ ಮ್ಯಾಗ ಬೀಳ್ತಾನ, ನಾವು ಎಲ್ಲಿ ಬೀಳ್ತಾನ ನಮಗ ಗೊತ್ತಿರಲ್ಲ ಅದು.
ನೀನ ಹೋಗಿ ನಾಯಿನ ಕಡಿ.
ಹೌದು ಹೌದು.
ಮತ್ತಿನ್ ಎರಡನೇದು
ಎರಡನೇ ದಾರು ಕುಡಿಯೋ ಮನಿ ಒಟ್ಟ ತುಡುಗಾಗಂಗಿಲ್ಲ.
ಅದ್ಯಾಂಗೋ?
ಮನ್ಯಾಗೆಲ್ಲ ಹೋಗಿ ಕುಡಿದಿರ್ತಾನ, ಅಲ್ಲೇನು ಸುಡುಗಾಡಿರ್ತದೇನು.
ಮತ್ತಿನ್ ಮೂರನೇದು
ದಾರು ಕುಡಿಯೋಂಗೆ ಎಂದು ರೋಗ ಬರಂಗಿಲ್ರಿ, ಒಳಗ್ ಫಿಲ್ಟರ್ ಆಗಿರ್ತದ.
ಅವೇನ ಮ್ಯಾಲಿಂದ ಬಿದ್ದಾನ? ಇಂಥ ಲಾಭ
ಇನ್ನೊಂದು ಹೊಸದಾಗಿ ಲಾಭ ಬಂದದ ರೀ.
ಏನು
ಯಾರು ದಾರು ಕುಡಿತೀರಿ ನೋಡು, ಅವ್ರಿಗೆ ಎಂದೂ ಕರೋನಾ ಬರಂಗಿಲ್ಲ.
ಅವ್ರಿಗೆ? ಹಿಂಗಂದ್ರೆ ಎಲ್ಲಾರ್ಗು
ಕುಡಿಬೇಕು.
ಕುಡಿಬೇಕ.
ಅದಕ್ಕ ಜ್ಞಾನಿಗಳು ಒಂದು ಮಾತು ಒಂದ್ ಕಡೆ ಹೇಳ್ಯಾರಿ, ಬಾಟ್ಲಿ ಕುಡ್ದವ್ ಬ್ರಹ್ಮನ ಮಗ, ಪಾಕಿಟ್ ಕುಡ್ದವ್ ಪಾರ್ವತಿ ಮಗ, ಸಿಂಧಿ ಕುಡ್ದವ್ ಶಿವನ ಮಗ, ಒಟ್ಟು ಕುಡಿದ್ರೊಳಗೆ ಹೇಳ್ಬೇಕಾದ್ರೆ ಕುಡಿಯವ್ರೆಲ್ಲ ದೇವ್ರ ಮಕ್ಕಳು ಅಂತ ಹೇಳ್ಯಾರ ಅವರು.
ಏನಂತ? ಮತ್ತೆ ನಮ್ಮ ಸೂರಪ್ಪ ಏನು ಕುಡದಿಲ್ಲಪ್ಪ ಅವನು.
ಅವ ಹುಸುಳಿ ಮಗ ಅವ.
ಏಯ್, ಅದಕ್ಕೆ ಇವ್ರ ಮಾತು ಕೇಳಿ ಯಾರು ಕುಡಿಯೋದು ಕಲಿಬೇಡ್ರಿ.
ಹೌದು ಹೌದ್ರಿಪ್ಪ,
ಯಾಕಪ್ಪ ಅಂತಂದ್ರ ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರ ಆಗೋ ಮಾತಿಲ್ಲ.
ಹೌದ್ರಿಪ್ಪ,
ಯಾಕ ನಿಮ್ಮ ಮುಖದೊಳಗ ನಗಿ ನೋಡಕ್ ಬಯಸ್ತೀವಪ್ಪ ಅಂತ ಕೇಳಿದ್ರ, ರಾತ್ರಿ ಟೈಮ್ ಕಾರ್ಯಕ್ರಮ ಆದ ಕಾಲಕ್ಕ ನಿಮ್ ಮುಖದೊಳಗ ನಗಿ ಇತ್ತಪ್ಪ ಅಂತಂದ್ರ ನಿದ್ದೆ ಬರಂಗಿಲ್ಲ ಅನ್ನೋದು ಒಂದೇ ಒಂದು ಕಾರಣ.
ಯಾಕ್ರಿಪ್ಪ? ಹೌದು ಹೌದು,
ಅದಕ್ಕ ಬಾಳ್ ಹೇಳಿ ಬಾಳ್ ಮಾತಾಡುವಂತ ಮಾತಿಲ್ಲ.
ಹಾ ಹಾ,
ಅದಕ್ಕೆಲ್ಲ ನನ್ನ ದೈವಕ್ಕೆ ಏನ್ ಕೇಳ್ಬೋದಪ್ಪ ಅಂತ ಕೇಳಿದ್ರ, ಕಂಟಿನ್ಯೂ ಕಾರ್ಯಕ್ರಮ ಆದ ಕಾಲಕ್ಕ
ಹೌದು. ಏನಾಯ್ತು ಕಾಕ?
ದೈವಕ್ಕೆ ಕೇಳ್ಬೋದು ಏನಪ್ಪಾ ಅಂತ ಕೇಳಿದ್ರ, ಹಾಡುವಂತ ಹಾಡಿನಲ್ಲಾಗ್ಲಿ, ಕುಣಿಯುವಂತ ನೃತ್ಯದಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ ಅಲ್ಪ ಸ್ವಲ್ಪ ತಪ್ಪು ಕಡೆ ಸುಡ ಹೊಂಡತಾವ ಬಸನ್ನ.
ಹೌದು, ಏನತ್ತವ್ರಿವ ತಪ್ಪೆ ಕೊಡ್ತಾರ ಪುಕ್ಷಟಿ ಬಂದ್ರಿ, ನಿಮ್ ಹಣ ತಂದ ಮನೆ 16,000 17,000 ರೂಪಾಯಿ ಕೊಟ್ಟವ್ರು.
ತಪ್ಪ ಯಾಕೆ ಹೊಂಡತಾವ?
ಆಟ ಹಚ್ಚಿನ ಸ್ಟೇಜ್ ಮ್ಯಾಗ ಬಂದ್ ತಪ್ಪಾಗವತ್ತ.
ಬಡದಿ ಸೌಕಾಸ.
ಹೌದ್ರಿಪ್ಪ.
ಅದಕ್ಕೆ ತಪ್ಪ ಯಾಕೆ ಹೊಂಡತಾವಪ್ಪ ಅಂತ ಕೇಳಿದ್ರ, ಮನುಷ್ಯರಾಗಿ ಹುಟ್ಟಿವಪ್ಪ ಅಂತ ಕೇಳಿದ್ರ, ನಡೆಯುವ ಮನುಷ್ಯ ಎಡುವುದು ಸಹಜ, ಎಲುವಿಲ್ಲದ ನಾಲಿಗೆ ಎಡುವುದು ಸಹಜ.
ಯಾಕ್ರಿವ? ಏನಾಗ್ತದ? ಹೌದ್ರಿಪ್ಪ. ಆಹಾ,
ಅದಕ್ಕೆ ಮನುಷ್ಯರಾಗಿ ಹುಟ್ಟಿವಂದ್ರ ತಪ್ಪ ಆಗೇ ಆಗ್ತಾವ.
ಅಕ್ಕವ್ರೆ, ಎಲ್ಲೂ ಇಲ್ಲದ ನ್ಯಾಲಿಗೆ ಎಡುವುದು ಹೆಂಗ ಸಹಜ ನೋಡ್ರಿ.
ಹಂಗ
ಹಂಗ ಮುಂಜಾನೆ ಕಮಿಟಿ ಅವ್ರು 5,000 ರೂಪಾಯಿ ಕಟ್ ಆಗುದು ಸಹಜ ಅಂತಾರ ಅವರು.
ಅಂದ್ರ ನಮ್ಮಲ್ಲಿ ಏನ ತಪ್ಪಾದ್ರೂ ಕಮಿಟಿ ರೊಕ್ಕ ಕಟ್ ಮಾಡ್ತಾರ.
ಹರಿ ಚಪ್ಪಲಿ ಇವ್ರು ಹಂಗ ತೋರ್ಸ್ಕೊಂಡು ತಪ್ಪು ಮಾತಾಡಿದ್ರ
ಏನ್ ತಪ್ಪಾಗಿ
ಧರ್ಮನಾದ ಅದ ಏನ್ ಮಾಡುದು?
ಅದಕ್ಕೆ ಬಸವಣ್ಣ ಇವತ್ತೇನ ಕಮಿಟಿಗೆ ಮಾತು ಮಾಡಿವಲ್ಲ, ಎಲ್ಲ ರೊಕ್ಕನ ಇಲ್ಲೇ ಬಿಟ್ಟು ಹೊಕ್ಕಿನಿ.
ಹೌದ್ರಿಪ್ಪ. ಹೌದ್ರಿಪ್ಪ, ನಾನು ಹಸನ ಹೆಂಗೆ ತಗೊಂಬರ್ತೀವಿ.
ಯಾಕಪ್ಪ ಅಂತ ಕೇಳಿದ್ರ, ಮುಂಜಾನೆ ಎದ್ದು ನಿಮ್ ಊರು ಬಂದ ಮೇಲೆ ಅಕ್ಕರ ನಿನ್ನೆ ಹಾಡಿದ ಪಗಾರ ಕೊಡ್ರಿ ಅಂತ ನೀ ನಮ್ಮನ್ನ ಕೇಳಬಾರದು.
ಏನ್ರಿಪ್ಪ? ಆಹಾ, ಏ ಹಂಗಾದ್ರ ಹಸನ ತಪ್ಪಾಕವಳ.
ತಪ್ಪಕ್ಕ ಅದಕ್ಕೆ ನಮ್ಮಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತದ ನಿಮ್ಮ ಉಡಿಯೊಳಗ ಹಾಕೊಂಡು, ಯಾವ ರೀತಿ ನಿಮ್ಮ ಮನಿ ಒಳಗ ಮಕ್ಕಳು ತಪ್ಪು ಮಾಡಿದಾಗ ಇದು ನನ್ನ ಮಗ ತಪ್ಪು ಮಾಡೈತಿ, ನನ್ನ ಮಗಳು ತಪ್ಪು ಮಾಡೈತಿ ಅಂತ ಸಹಕರಿಸ್ಕೊಂಡು ಹೋಗ್ತೀರಿ ನೋಡು.
ಹೌದೌದು. ಒತ್ತಿ. ಆಹಾ, ಹೌದ್ರಿಪ್ಪ. ಹೌದು.
ಅದೇ ರೀತಿ ಎರಡೂ ಮ್ಯಾಲಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತದ ನಿಮ್ಮ ಉಡಿ ಒಳಗ ಹಾಕೊಂಡು ಒತ್ತೇರಿ ನಮ್ಮ ಊರಿಗೆ ನಾವು ಕಳಿಸ್ಕೊಡ್ಬೇಕಂತ ಮತ್ತೊಮ್ಮೆ ದಯದಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.
ಒತ್ತಿ ಹಾಕೊಂಡು. ಹೌದು ಹೌದ್ರಿಪ್ಪ.